ಯಾಕೋಬ್ ಅಪ್ಪಚ್ಚನ್ ತನ್ನ ಕುರ್ಚಿಯಲ್ಲಿ ಕುಳಿತು ಕಿಟಕಿಯ ಮೂಲಕ ಹೊರಗೆ ನೋಡಿದನು. ಗಾಳಿಯಲ್ಲಿ ತೂಗಾಡುತ್ತಿದ್ದ ಬಾಳೆ ಎಲೆಗಳನ್ನು ಅವನು ಗಮನಿಸಿದನು. ಅದು ಭಾನುವಾರದ ಮಧ್ಯಾಹ್ನವಾಗಿತ್ತು. ಸುತ್ತಲೂ ಮಕ್ಕಳ ಮತ್ತು ಮೊಮ್ಮಕ್ಕಳ ಕೋಲಾಹಲ. ಅಡಿಗೆ ಮನೆಯಿಂದ ಸೊಸೆಯ ತಟ್ಟೆಗಳ ಕಿಲಿಕಿಲಿ ಶಬ್ದ ಕೇಳಿಸುತ್ತಿತ್ತು. ಆ ದೃಶ್ಯ ಸಂತೋಷದಾಯಕವಾಗಿರಬೇಕಿತ್ತು, ಆದರೆ ಯಾಕೋಬ್ನ ಮನಸ್ಸು ಭಾರವಾಗಿತ್ತು. ಅವನಿಗೆ 73 ವರ್ಷ ವಯಸ್ಸಾಗಿತ್ತು. ಹಿಂದಿನಂತೆ ಏನನ್ನೂ ಮಾಡಲು ಈಗ ಸಾಧ್ಯವಿಲ್ಲ. ದೇಹಕ್ಕೆ ದಣಿವು, ಕಾಲುಗಳಿಗೆ ನಡುಕ, ಆದರೆ ಮನಸ್ಸು ಇನ್ನೂ ಯೌವನದ್ದಾಗಿತ್ತು. ಆದರೂ ಯಾರಿಗೂ ಬೇಡದ ಹಳೆಯ ವಸ್ತುವಿನಂತೆ ತನ್ನನ್ನು ಎಲ್ಲರೂ ನೋಡುತ್ತಾರೆ ಎಂದು ಅವನಿಗೆ ತಿಳಿಯಿತು. ಊಟಕ್ಕೆ ಕರೆ ಬಂತು. ಎಲ್ಲರೂ ಊಟದ ಮೇಜಿನ ಸುತ್ತ ಕೂತರು. ಮಗನ ಹೆಂಡತಿಯೇ ಊಟ ಬಡಿಸುತ್ತಿದ್ದಳು. ಅವಳು ಎಲ್ಲರಿಗೂ ತಿನಿಸುಗಳನ್ನು ಬಡಿಸಿದಳು. ಯಾಕೋಬ್ನ ತಟ್ಟೆಗೆ ಕೊನೆಯಲ್ಲಿ ಆಹಾರ ಬಡಿಸಿದಳು. ಇದು ಅವನ ಮನಸ್ಸಿಗೆ ಸ್ವಲ್ಪ ನೋವುಂಟು ಮಾಡಿತು. ಒಂದು ದೃಷ್ಟಿಯಿಂದಲೂ ಅವಳು ತನ್ನನ್ನು ದ್ವೇಷಿಸುತ್ತಿದ್ದಾಳೆ ಎಂದು ಅವನಿಗೆ ತಿಳಿಯಿತು. ಎಲ್ಲರೂ ಊಟ ಶುರು ಮಾಡಿದರು. ಯಾಕೋಬ್ ಅಪ್ಪಚ್ಚನ್ ತನ್ನ ತಟ್ಟೆಯತ್ತ ನೋಡಿದನು. ಕೆಲ ದಿನಗಳಿಂದ ಇದು ಒಂದು ರೂಢಿಯಾಗಿತ್ತು. ತಾನು ಏನಾದರೂ ತೆಗೆದುಕೊಳ್ಳಲು ಫ್ರಿಡ್ಜ್ ತೆರೆದರೂ ಅವರ ಮುಖದಲ್ಲಿ ಅಸಮಾಧಾನ ಕಾಣುತ್ತಿತ್ತು. ಆ ಮುಖಭಾವಗಳು ಚಾಕುವಿನ ತುದಿಯಂತೆ ಅವನ ಹೃದಯಕ್ಕೆ ತಿವಿ ಅಲ್ಪವಿರಾಮ ಆದವು. ಅಪ್ಪಕಾಲ ರಾತ್ರಿ ನೀವು ಶಬ್ದ ಮಾಡಿಕೊಂಡು ಎದ್ದಿದ್ದರಿಂದ ಎಚ್ಚರಗೊಂಗಿಯೇ? ಕಿರಿಯ ಮಗ ಯಾತೊಂದು ಮಾತನಾಡದೇ ಇದ್ದನು. ಯಾಕೋಬ ಅಪ್ಪಚ್ಚನ್ ಯಾವುದೇ ಉತ್ತರ ನೀಡದೆ ತನ್ನ ಆಹಾರವನ್ನು ಮುಗಿಸಿದನು. ಆ ರಾತ್ರಿ ಮಲಗುವಾಗ ತಾನು ಅವರಿಗೆ ಭಾರವಾಗಿರುವನೆಂದು ಚಿಂತಿಸಿದನು. ಆ ಭಾನುವಾರ ವಿಭಿನ್ನವಾಗಿತ್ತು. ಊಟದ ಸಮಯದಲ್ಲಿ ಸೊಸೆ ಏನೋ ವಿಷಯದ ಬಗ್ಗೆ ಜೋರಾಗಿ ಮಾತನಾಡುತ್ತಿರುವುದನ್ನು ಕೇಳಿದನು. ಅವನು ತಲೆ ಎತ್ತಿ ಆಕೆಯನ್ನು ನೋಡಿದನು. ಆಕೆಯ ಮುಖದಲ್ಲಿ ದ್ವೇಷ. ಮಗನೂ ಆಕೆಯ ಪಕ್ಷವಹಿಸಿ ಮಾತನಾಡಿದನು. ಅಪ್ಪನಿಗೆ ಎಲ್ಲವನ್ನೂ ತನ್ನ ಕೋಣೆಗೆ ಓಡಿ ಹೋಗಲು ಇಷ್ಟ ಎಂದು ಮಗ ಹೇಳಿದನು. ಅದು ನಿಜ, ಯಾರಿಗೂ ಯಾವುದೇ ಉಪಯೋಗವಿಲ್ಲ ಎಂದು ಸೊಸೆ ಹೇಳಿದಳು. ಉಪಯೋಗವಿಲ್ಲದ ಮುದುಕ, ಕಿರಿಯ ಮಗ ಯಾತೊಂದು ಶಬ್ದ ಕಡಿಮೆ ಮಾಡದೆ ಧೈರ್ಯವಾಗಿ ಹೇಳಿದನು. ಯಾಕೋಬಪ್ಪಚ್ಚನ್ ಸ್ತಂಭಿತನಾದನು. ಆ ಮಾತುಗಳು ಕಲ್ಲಿನಂತೆ ಅವನ ಎದೆಗೆ ತಾಕಿತು. ಬಾಯಿಯಲ್ಲಿದ್ದ ಆಹಾರವನ್ನು ಜಗಿಯಲಾಗಲಿಲ್ಲ. ನೋವಾಗದಂತೆ ನಟಿಸಿದನು. ಆದರೆ ಆ ಮಾತು ಮನುಷ್ಯನ ಸ್ವಾಭಿಮಾನಕ್ಕೆ ಗಾಯ ಮಾಡಿತ್ತು. ಅಂತಹ ಮಾತುಗಳನ್ನು ಒಪ್ಪಿಕೊಳ್ಳುವುದು ಕಷ್ಟವಾಗಿತ್ತು. ಅವನು ತನ್ನ ಊಟವನ್ನು ತ್ವರಿತವಾಗಿ ಮುಗಿಸಿದನು. ಬಟ್ಟೆಯಿಂದ ಬಾಯಿ ಒರೆಸಿಕೊಂಡು ತನ್ನ ಕೋಣೆಗೆ ಶಬ್ದವಿಲ್ಲದೆ ನಡೆದನು. ಒಳಗೆ ಹೋಗಿ ಬಾಗಿಲು ಮುಚ್ಚಿ ಕಿಟಕಿಯ ಬಳಿಗೆ ನಡೆದನು.
ಹೊರಗೆ ನೋಡಿ ಆಳವಾಗಿ ಉಸಿರಾಡಿದನು. ತಾನು ಅವರಿಗಾಗಿ ಮಾಡಿದ್ದನ್ನು ಮತ್ತು ಅವರು ತನಗಾಗಿ ಮಾಡದಿರುವುದನ್ನು ಚಿಂತಿಸಿದನು. ಒಂದು ಸಣ್ಣ ಮಾತು, ಆದರೆ ಕೆಲವೊಮ್ಮೆ ಮೌನಕ್ಕಿಂತ ಸಾವಿರ ಮಾತುಗಳಿಗಿಂತ ಶಕ್ತಿಯಿದೆ ಎಂದು ಅವನಿಗೆ ತಿಳಿಯಿತು. ವಾದಿಸುವುದರಿಂದ ಯಾವುದೇ ಫಲಿತಾಂಶವಿಲ್ಲ ಎಂದು ಅವನಿಗೆ ಗೊತ್ತಾಯಿತು. ಈ ಕುಟುಂಬದಲ್ಲಿ ಅತಿಥಿಯಾಗಿರುವವನು ತಾನಲ್ಲವರೇ ಎಂದು ಅವನು ತಿಳಿದನು. ಆ ರಾತ್ರಿ ಅವನಿಗೆ ನಿದ್ದೆ ಬರಲಿಲ್ಲ. ಮಕ್ಕಳು ಮಲಗಿದ ನಂತರ ಎದ್ದು ಕೂತನು. ಮೇಲ್ಛಾವಣಿಯತ್ತ ನೋಡಿದನು. ತನ್ನ ಹಳೆಯ ಸ್ನೇಹಿತ ಇಸ್ಮಾಯಿಲ್ನನ್ನು ಒರಗಿದನು. ಮರುದಿನ ಬೆಳಗ್ಗೆ ಬೆಳಕು ಕಾಣಿಸಿಕೊಳ್ಳುವಾಗ ಎದ್ದನು. ಕೀಲಿಯನ್ನು ತೆಗೆದುಕೊಂಡು ಒಬ್ಬ ಕೀಲಿ ಮಾಸ್ಟರ್ಗೆ ಕರೆ ಮಾಡಿದನು. ಮನೆಯ ಎಲ್ಲಾ ಬೀಗಗಳನ್ನು ಬದಲಾಯಿಸಲು ತೀರ್ಮಾನಿಸಿದನು. ಯಾರೊಂದಿಗೂ ಏನನ್ನೂ ಹೇಳಲು ಇಷ್ಟಪಡಲಿಲ್ಲ, ಶಬ್ದ ಮಾಡದೆ ಗೊಡವೆ ಇಲ್ಲದೆ. ಅವನ ಹೃದಯ ತೀವ್ರವಾಗಿ ಬಡಿಯಿತು. ಹೊಸ ಅಧ್ಯಾಯವನ್ನು ಆರಂಭಿಸುವ ಸಮಯವಾಗಿದೆ ಎಂದು ಭಾವಿಸಿದನು. ಸೋಲದಿರುವುದೆಂದು ಮನಸ್ಸಿನಲ್ಲಿ ದೃಢವಾಗಿ ನಿರ್ಧರಿಸಿದನು. ಕೀಲಿಯನ್ನು ಮತ್ತು ಹಣವನ್ನು ತೆಗೆದುಕೊಂಡು ನಿಧಾನವಾಗಿ ಹೊರಗೆ ನಡೆದನು. ಅದು ಒಂದು ಶಾಂತ ಕ್ರಾಂತಿಯ ಆರಂಭವಾಗಿತ್ತು. ಬೆಳಗಿನ ಜಾವದಲ್ಲಿ ಯಾಕೋಬ್ ಅಪ್ಪಚ್ಚನ್ ಹೊರಟನು. ಬೀದಿ ದೀಪಗಳು ಇನ್ನೂ ಆರಿರಲಿಲ್ಲ. ತಂಪಾದ ಗಾಳಿ ಅವನ ಮುಖಕ್ಕೆ ತಾಕಿತು. ಈ ವಯಸ್ಸಿನಲ್ಲಿ ಸಾಮಾನ್ಯವಾಗಿ ಕಂಬಳಿಯೊಳಗೆ ಒಡಗಿರಬೇಕಿತ್ತು. ಆದರೆ ಇಂದು ತನ್ನನ್ನು ತಾನು ಪುನಃಸ್ಥಾಪಿಸಿಕೊಳ್ಳಬೇಕೆಂದು ಭಾವಿಸಿದನು. ತ್ವರಿತವಾಗಿ ನಡೆದನು. ಗುರಿಯು ಹತ್ತಿರದ ಒಂದು ಚಿಕ್ಕ ಚೌಕವಾಗಿತ್ತು. ಅಲ್ಲಿ ಇಸ್ಮಾಯಿಲ್ನ ಅಂಗಡಿಯಿತ್ತು. 5 ದಶಕಗಳಿಗಿಂತಲೂ ಹೆಚ್ಚು ಕಾಲ ಇಸ್ಮಾಯಿಲ್ ಅಲ್ಲಿ ಕೀಲಿಗಳನ್ನು ಮತ್ತು ಬೀಗಗಳನ್ನು ಮಾರಾಟ ಮಾಡುತ್ತಿದ್ದನು. ಯಾಕೋಬ್ ಅಪ್ಪಚ್ಚನ್ನ ಸ್ನೇಹಿತನಾಗಿದ್ದನು. ಚಿಕ್ಕ ವಯಸ್ಸಿನಲ್ಲಿ ಇಸ್ಮಾಯಿಲ್ನ ತಂದೆಯೊಂದಿಗೆ ಕೀಲಿ ಮಾಡುವುದನ್ನು ಕಲಿತಿದ್ದನು. ಆದರೆ ಜೀವನವು ಬೇರೆ ದಾರಿಗೆ ತಿರುಗಿತು. ಅಂಗಡಿಯ ಮುಂದೆ ತಲುಪಿದಾಗಿ ಇಸ್ಮಾಯಿಲ್ ಕತ್ತಲಿನಲ್ಲೂ ತನ್ನ ಕೆಲಸದಲ್ಲಿ ಮಗ್ನನಾಗಿದ್ದನು. ಇಸ್ಮಾಯಿಲ್, ಯಾಕೋಬ್ ನಿಧಾನವಾಗಿ ಕರೆದನು. ಇಸ್ಮಾಯಿಲ್ ತಲೆ ಎತ್ತಿ ನೋಡಿದನು. ಯಾಕೋಬ್ನನ್ನು ಕಂಡು ಅವನ ಕಣ್ಣುಗಳಲ್ಲಿ ಆಶ್ಚರ್ಯ ತುಂಬಿತು. ಯಾಕೋಬ್ ಅಪ್ಪಚ್ಚನ್, ಈ ಬೆಳಗಿನ ಜಾವದಲ್ಲಿ ಏನಾಯಿತು? ಏನೂ ಇಲ್ಲ, ನನಗೆ ಕೆಲವು ಬೀಗಗಳು ಮತ್ತು ಕೀಲಿಗಳು ಬೇಕು, ಯಾಕೋಬ್ ಹೇಳಿದನು. ಅವನ ಧ್ವನಿ ಶಾಂತವಾಗಿತ್ತು. ಇಸ್ಮಾಯಿಲ್ ಹೆಚ್ಚಿನದನ್ನು ಕೇಳಲಿಲ್ಲ. ಯಾಕೋಬ್ನ ಮುಖದಲ್ಲಿನ ವಿಷಾದವನ್ನು ಅರಿತನು. ಏನು ಬೇಕೆಂದು ಹೇಳಿ, ಇಸ್ಮಾಯಿಲ್ ಹೇಳಿದನು. ಎಲ್ಲಾ ಬೀಗಗಳು, ಮುಂಭಾಗದ ಬಾಗಿಲಿನದ್ದು, ಹಿಂಭಾಗದ ಬಾಗಿಲಿನದ್ದು, ಗೇಟಿನದ್ದು, ಯಾಕೋಬ್ ಹೇಳಿದನು. ಶಬ್ದವಿಲ್ಲದ ಉತ್ತಮ ಗುಣಮಟ್ಟದ ಬೀಗಗಳು. ಇಸ್ಮಾಯಿಲ್ ಯಾಕೋಬ್ನನ್ನು ಕೆಲಕಾಲ ನೋಡಿದನು. ನಂತರ ತ್ವರಿತವಾಗಿ ಉತ್ತಮ ಗುಣಮಟ್ಟದ ಬೀಗಗಳನ್ನು ಮತ್ತು ಕೀಲಿಗಳನ್ನು ತಂದನು. ಇದು ಇತ್ತೀಚಿನದು, ತುಂಬಾ ಲಘು ಆದರೆ ಗಟ್ಟಿಮುಟ್ಟಾದದ್ದು, ಯಾಕೋಬ್ ನಕ್ಕನು. ಧನ್ಯವಾದ ಇಸ್ಮಾಯಿಲ್, ನೀನು ಹೆಚ್ಚಿನದನ್ನು ಕೇಳದಿರುವುದು ಒಳ್ಳೆಯದಾಯಿತು.
ನಮಗೆ ಅಗತ್ಯವಿಲ್ಲದ ವಿಷಯಗಳಲ್ಲಿ ತೊಡಗದಿರುವುದು ಒಳ್ಳೆಯದು ಸ್ನೇಹಿತ, ಇಸ್ಮಾಯಿಲ್ ಹೇಳಿದನು. ಯಾಕೋಬ್ ಹಣವನ್ನು ಕೊಟ್ಟು ಕೀಲಿಗಳನ್ನು ಮತ್ತು ಬೀಗಗಳನ್ನು ಒಂದು ಚೀಲದಲ್ಲಿ ತುಂಬಿಕೊಂಡು ಮನೆಗೆ ನಡೆದನು. ನಡೆಯುವಾಗ ಪ್ರತಿಯೊಂದು ಕೀಲಿಗೂ ಒಂದೊಂದು ಕಥೆಯಿದೆ ಎಂದು ಭಾವಿಸಿದನು. ತನ್ನ ಜೀವನವೇ ಒಂದು ದೊಡ್ಡ ಕೀಲಿಗೊಂಚಲಾಗಿತ್ತು. ಕುಟುಂಬ ಎಂಬ ಮನೆಯ ಪ್ರತಿಯೊಂದು ಬಾಗಿಲನ್ನು ತಾನು ಕಷ್ಟಪಟ್ಟು ತೆರೆದಿದ್ದನು. ಮನೆಗೆ ತಲುಪಿದಾಗ ಎಲ್ಲರೂ ಗಾಢನಿದ್ದೆಯಲ್ಲಿದ್ದರು. ಶಬ್ದವಿಲ್ಲದೆ ಒಳಗೆ ಹೋದನು. ಮೊದಲಿಗೆ ಮುಂಭಾಗದ ಬಾಗಿಲಿನ ಬೀಗವನ್ನು ಬದಲಾಯಿಸಿದನು. ವರ್ಷಗಟ್ಟಲೆ ಬಳಸಿದ್ದ ಹಳೆಯ ಬೀಗವನ್ನು ತೆಗೆದಾಗ ಮನಸ್ಸಿನ ಭಾರ ಕಡಿಮೆಯಾಯಿತು. ಹೊಸ ಬೀಗವನ್ನು ಗಟ್ಟಿಗೊಳಿಸಿದನು. ಅದು ಹಳೆಯದಕ್ಕಿಂತ ಲಘುವಾಗಿತ್ತು, ಆದರೆ ಹೆಚ್ಚು ಗಟ್ಟಿಮುಟ್ಟಾಗಿತ್ತು. ಹಿಂಭಾಗದ ಬಾಗಿಲಿನ ಬೀಗವನ್ನು ಬದಲಾಯಿಸಿದನು. ಮಕ್ಕಳು ಆಟವಾಡುವಾಗ ಆ ಬಾಗಿಲು ತೆರೆದಿರುತ್ತಿತ್ತು. ಎಷ್ಟೊಮ್ಮೆ ಅವರನ್ನು ಬೈದಿದ್ದನು. ಆ ಬೀಗವನ್ನು ಬದಲಾಯಿಸುವಾಗ ಹಳೆಯ ನೆನಪುಗಳು ಮಿನುಗಿದವು. ಗೇಟಿನ ಬೀಗಕ್ಕೆ ಹೋದನು. ಇದು ಅತ್ಯಂತ ಮುಖ್ಯವಾದ ಭಾಗವಾಗಿತ್ತು. ಈ ಗೇಟಿನ ಮೂಲಕವೇ ಜೀವನದ ಸಂತೋಷಗಳು ಒಳಗೆ ಬಂದಿದ್ದವು. ಮಕ್ಕಳು ಆಟವಾಡಿ ನಗುತ್ತಾ ಓಡಿ ಬಂದಿದ್ದು ಈ ಗೇಟಿನ ಮೂಲಕವೇ. ಆ ಬೀಗವನ್ನು ಬದಲಾಯಿಸುವಾಗ ಕಣ್ಣುಗಳು ತೇವಾದವು. ಅಪ್ಪ ಇದೇನು ಎಂಬ ಧ್ವನಿಯಿಂದ ಯಾಕೋಬ್ ಗಾಬರಿಯಾಗಿ ತಿರುಗಿ ನೋಡಿದನು. ಕಿರಿಯ ಮಗ ಸೀರಿಯಿಂದ ಇಳಿಯುತ್ತಿದ್ದನು. ಅವನ ಕಣ್ಣುಗಳಲ್ಲಿ ಭಯ ಮತ್ತು ಆಶ್ಚರ್ಯ. ಇದೀಗ ಎದ್ದಿರಬೇಕೆಂದು ತೋರಿತು. ಯಾಕೋಬ್ ಶಾಂತವಾಗಿ ಮಗನ ಕಣ್ಣುಗಳಿಗೆ ದೃಷ್ಟಿ ಹಾಯಿಸಿದನು. ತನ್ನ ಕೈಗಳಿಗೆ ವಯಸ್ಸಾಗಿದೆಯಾದರೆ ಶಕ್ತಿ ಕಡಿಮೆಯಾಗಿಲ್ಲ ಎಂದು ಭಾವಿಸಿದನು. ಏನೂ ಇಲ್ಲ ಮಗನೇ, ಯಾಕೋಬ್ ಹೇಳಿದನು. ನಾನು ಹಾಳಾದದ್ದನ್ನು ಸರಿಪಡಿಸುತ್ತಿದ್ದೇನೆ. ಮಗನ ಕಣ್ಣುಗಳು ವಿಸ್ಫಾರಿತವಾದವು. ಯಾಕೋಬ್ನ ಮಾತುಗಳು ಅವನನ್ನು ಆಶ್ಚರ್ಯಗೊಳಿಸಿದವು. ಒಂದು ಕ್ಷಣ ಏನೂ ಮಾತನಾಡದೆ ನಿಂತನು. ಯಾಕೋಬ್ ಬೀಗವನ್ನು ಬದಲಾಯಿಸಿ ಕೈ ಒರೆಸಿಕೊಂಡನು. ಆಗಲೇ ಇತರ ಮಕ್ಕಳು ಎದ್ದಿದ್ದರು. ಸೀರೆಯಿಂದ ಕೆಳಗೆ ದೃಷ್ಟಿ ಹಾಯಿಸಿದರು. ಅವರ ಮುಖದಲ್ಲಿ ಆಶ್ಚರ್ಯ ಮತ್ತು ಭಯ ತುಂಬಿತ್ತು. ಏನೋ ಬದಲಾಗಿದೆ ಎಂದು ಅವರಿಗೆ ಗೊತ್ತಾಯಿತು, ಆದರೆ ಏನೆಂದು ಅರ್ಥವಾಗಲಿಲ್ಲ. ಯಾಕೋಬ್ನ ಸೊಸೆ ಒಂದು ಕಾಫಿ ಕಪ್ನೊಂದಿಗೆ ಅಡಿಗೆಮನೆಯಿಂದ ಬಂದಳು. ಆಕೆಗೆ ಏನೂ ಹೇಳಲಾಗಲಿಲ್ಲ. ಯಾಕೋಬ್ ಎಲ್ಲರನ್ನೂ ತಿರುಗಿ ನೋಡಿದನು. ನಂತರ ದೃಢವಾದ ಧ್ವನಿಯಲ್ಲಿ, ಇಂದಿನಿಂದ ಈ ಮನೆಗೆ ಯಾರಾದರೂ ಬರಬೇಕಾದರೆ ನನ್ನಿಂದ ಅನುಮತಿ ಕೇಳಬೇಕು. ಎಲ್ಲರಿಗೂ ಕೀಲಿಗಳಿಲ್ಲ, ಅಷ್ಟೇ. ಆ ಮೌನಕ್ಕೆ ಒಂದು ದೊಡ್ಡ ಭಾರವಿತ್ತು. ಯಾರೂ ಏನನ್ನೂ ಹೇಳಲು ಧೈರ್ಯಗೊಂಗಲಿಲ್ಲ. ವಯಸ್ಸಾದರೂ ಮನುಷ್ಯನ ಸ್ವಾಭಿಮಾನ ಕಡಿಮೆಯಾಗುವುದಿಲ್ಲ. ಇದನ್ನು ಕಾರ್ಯದ ಮೂಲಕ ಕಲಿಸಬೇಕಾದರೆ ಹಾಗೆಯೇ ಆಗಲಿ. ಯಾಕೋಬಪ್ಪಚ್ಚನ್ ತನ್ನ ಕುರ್ಚಿಗೆ ಮರಳಿ ಕಿಟಕಿಯಿಂದ ಹೊರಗೆ ನೋಡಿದನು. ತನ್ನ ಕೈಯಲ್ಲಿ ಹೊಸ ಜೀವನದ ಕೀಲಿಯಿದೆ ಎಂದು ಭಾವಿಸಿದನು.
ಯಾಕೋಬ್ ಅಪ್ಪಚ್ಚನ ಘೋಷಣೆಯ ನಂತರ ಮನೆಯಲ್ಲಿ ಮೌನವಾಯಿತು. ಆ ಮೌನಕ್ಕೆ ಒಂದು ದೊಡ್ಡ ಭಾರವಿತ್ತು. ಮಕ್ಕಳ ಮುಖದ ಆಶ್ಚರ್ಯ ಭಯಕ್ಕೆ ದಾರಿ ಮಾಡಿಕೊಟ್ಟಿತು. ಯಾಕೋಬ್ನ ಕಣ್ಣುಗಳಿಗೆ ಯಾರೂ ದೃಷ್ಟಿ ಹಾಯಿಸಲಿಲ್ಲ. ಏನು ಮಾಡಬೇಕೆಂದು ಅವರಿಗೆ ತಿಳಿಯಲಿಲ್ಲ. ಯಾಕೋಬ್ ತನ್ನ ಕುರ್ಚಿಯಲ್ಲಿ ಕುಳಿತು ಹೊರಗೆ ನೋಡಿದನು. ಸಿಗರೇಟ್ಗೆ ಬೆಂಕಿ ಹಚ್ಚಿ ಧೂಮವನ್ನು ಒಡ್ಡಿದನು. ಈ ಮನೆಯನ್ನು ತಾನು ಇಟ್ಟಿಗೆಯಿಂದ ಸಿಮೆಂಟ್ನಿಂದ ಕಟ್ಟಿದ್ದೇನೆ ಎಂದು ಒರಗಿದನು. ಈಗ ಈ ಮನೆಯಲ್ಲಿ ತಾನು ಭಾರವಾಗಿರುವನೆಂದು ಅವರಿಗೆ ತೋರುತ್ತಿದೆ. ಕೆಲವು ನಿಮಿಷಗಳ ನಂತರವರು ಸಾಮಾನ್ಯ ಜೀವನಕ್ಕೆ ಮರಳಲು ಪ್ರಯತ್ನಿಸಿದರು. ಕೆಲವರು ಏನೂ ಆಗಿಲ್ಲವೆಂಬಂತೆ ನಟಿಸಿದರು, ಇತರರು ದುಃಖಿತರಂತೆ ವರ್ತಿಸಿದರು. ಯಾಕೋಬ್ನ ಕಿರಿಯ ಮಗ ಸೀರಿಯಿಂದ ಕೆಳಗಿಳಿದನು. ಅವನ ಮುಖದಲ್ಲಿ ಭಯವಿತ್ತು. ತ್ವರಿತವಾಗಿ ತನ್ನ ಕೋಣೆಗೆ ಹೋದನು. ಅವನ ಹೆಂಡತಿ ಅಡಿಗೆ ಮನೆಗೆ ಹೋಗಿ ತಟ್ಟೆ ತೊಳೆಯಲಾರಂಭಿಸಿದಳು. ಯಾಕೋಬ್ನನ್ನು ಅವಗಣಿಸಬೇಕೆಂದು ಭಾವಿಸಿದರು, ಆದರೆ ಅದು ಸುಲಭವಾಗಿರಲಿಲ್ಲ. ಯಾಕೋಬ್ ಅಪ್ಪಚ್ಚನ್ನ ಉಪಸ್ಥಿತಿಯು ಮನೆಯಲ್ಲಿ ಹೊಸ ಅಧಿಕಾರ ಕೇಂದ್ರವನ್ನು ಸೃಷ್ಟಿಸಿತು. ಎಲ್ಲಾ ಬಾಗಿಲುಗಳೂ ಈಗ ಅವನ ಅನುಮತಿಯೊಂದಿಗೆ ಮಾತ್ರ ತೆರೆಯಲ್ಪಡುತ್ತವೆ. ಏನಾದರೂ ಅಗತ್ಯವಿದ್ದರೂ ಅವನಿಂದ ಅನುಮತಿ ಕೇಳಬೇಕಿತ್ತು. ಇದು ಅವರ ಜೀವನದಲ್ಲಿ ದೊಡ್ಡ ಬದಲಾವಣೆಯಾಗಿತ್ತು. ಸುಮಾರು 1 ಗಂಟೆಯ ನಂತರ ಯಾಕೋಬ್ನ ಕಿರಿಯ ಮಗ ಅವನ ಬಳಿಗೆ ಬಂದನು. ನಿಧಾನವಾಗಿ ನಡೆದನು. ಏನೋ ಕೇಳಲು ಹಿಂದೇಟು ಹಾಕುವಂತೆ ಕಾಣುತ್ತಿದ್ದನು. ಅವನ ಮುಖದಲ್ಲಿ ಕ್ಷಮಾಪಣೆಯ ಭಾವ ಕಾಣುತ್ತಿತ್ತು, ಆದರೆ ಅದು ಸತ್ಯವೋ ಎಂದು ಯಾಕೋಬ್ಗೆ ಖಚಿತವಿರಲಿಲ್ಲ. ಅಪ್ಪ, ಅವನು ನಿಧಾನವಾದ ಧ್ವನಿಯಲ್ಲಿ ಕರೆದನು. ಯಾಕೋಬ್ ತಿರುಗಿ ನೋಡಿದನು. ಏನು ಮಗನೇ, ಇದೆಲ್ಲ ಅಗತ್ಯವಿತ್ತೇ? ಅವನ ಪ್ರಶ್ನೆಯಲ್ಲಿ ನೋವಿತ್ತು. ಯಾಕೋಬ್ ದೃಢವಾದ ಧ್ವನಿಯಲ್ಲಿ, ಈ ಬೀಗಗಳನ್ನು ಬದಲಾಯಿಸುವುದರಿಂದ ನನಗೆ ಸಂತೋಷವೆಂದು ತಿಳಿದಿರುವೆಯಾ? ಯಾರನ್ನು ಒಳಗೆ ಬಿಡಬೇಕೆಂದು ನಿರ್ಧರಿಸುವುದರಿಂದ ಸಂತೋಷವೆಂದು ತಿಳಿದಿರುವೆಯಾ? ಇಲ್ಲ ಮಗನೇ, ಕೆಲವೊಮ್ಮೆ ಕೆಲವು ಕೆಲಸಗಳನ್ನು ಇಷ್ಟದಿಂದಲ್ಲ ಬಲವಂತವಾಗಿ ಮಾಡಬೇಕಾಗುತ್ತದೆ. ಅವನು ತಲೆ ತಗ್ಗಿಸಿದನು. ಅವನ ಕಣ್ಣುಗಳು ತುಂಬಿ ಬಂದವು. ಯಾಕೋಬ್ ಕೆಲಕಾಲ ಮೌನವಾಗಿದ್ದನು. ನಂತರ ಹೇಳಿದನು, ನೀವು ಮಕ್ಕಳಾಗಿದ್ದಾಗ ನಾನು ಎಷ್ಟು ಬಾರಿ ನಿಮ್ಮನ್ನು ಮನೆಯಿಂದ ಹೊರಗಿಟ್ಟಿದ್ದೇನೆ? ಎಷ್ಟು ಬಾರಿ ಬಾಗಿಲನ್ನು ನಿಮ್ಮ ಮುಖಕ್ಕೆ ಮುಚ್ಚಿದ್ದೇನೆ? ಅವನು ನೆಲದತ್ತ ನೋಡಿ, ಒಮ್ಮೆಯೂ ಇಲ್ಲ. ಹಾಗಾದರೆ ಇಂದು ನನ್ನನ್ನು ಅರ್ಥ ಮಾಡಿಕೋ ಎಂದು ಯಾಕೋಬ್ ಹೇಳಿದನು. ನನಗೆ ಬೇರೆ ದಾರಿಯಿಲ್ಲ. ಆ ಸಂಭಾಷಣೆಯೊಂದಿಗೆ ಆ ದಿನ ಅಂತ್ಯವಾಯಿತು. ಅವನು ಹಿಂದಿರುಗಿದನು. ಯಾಕೋಬ್ ಮತ್ತೆ ಕಿಟಕಿಯಿಂದ ಹೊರಗೆ ನೋಡಿದನು. ಕೆಲವೊಮ್ಮೆ ಕಾರ್ಯಗಳಿಗೆ ಮಾತುಗಳಿಗಿಂತ ಶಕ್ತಿಯಿದೆ. ಅವನ ಕಣ್ಣುಗಳಲ್ಲಿ ಕಂಡ ಕ್ಷಮಾಪಣೆಯ ಭಾವ ಯಾಕೋಬ್ಗೆ ಶಾಂತಿಯನ್ನು ತಂದಿತು. ಆದರೆ ವಿಷಯಗಳು ಅಲ್ಲಿ ಕೊನೆಗೊಂಗಲಿಲ್ಲ. ಅವನ ಕಾರ್ಯದ ಪರಿಣಾಮಗಳು ದೊಡ್ಡದಾಗಿದ್ದವು. ಅವರನ್ನು ದೂರವಿಡುವಾಗವರು ಶಾಂತವಾಗಿರುವುದಿಲ್ಲ ಎಂದು ಅವನಿಗೆ ತಿಳಿಯಿತು.
ಅವರು ಫೋನ್ನಲ್ಲಿ ಮಾತನಾಡುವುದನ್ನು ಯಾಕೋಬ್ ಕೋಣೆಗೆ ಬಂದಾಗ ಬಾಗಿಲು ಮುಚ್ಚುವುದನ್ನು ಗಮನಿಸಿದನು. ತನಗೆ ವಿರುದ್ಧವಾಗಿ ಏನೋ ಯೋಜನೆ ಇದೆ ಎಂದು ಭಾವಿಸಿದನು. ತಾನು ಉಪಯೋಗಕ್ಕೆ ಬಾರದಿದ್ದಾಗ ಅವರು ತನ್ನನ್ನು ಭಾರವೆಂದೇ ಕಾಣುತ್ತಾರೆ. ಇದು ದುರಂತವಾದರೂ ಸತ್ಯ. ಅವರ ಮುಂದಿನ ಕ್ರಮವೇನಿರಬಹುದೆಂದು ಚಿಂತಿಸಿದನು. ಈ ಮನೆಯ ಹೊಸ ಕಾವಲಿಗಾರನಾಗಿ ತನ್ನನ್ನು ತಾನು ಭಾವಿಸಿದನು. ತನ್ನ ಸ್ವಾಭಿಮಾನವನ್ನು ಮರಳಿ ಪಡೆಯುವ ಯುದ್ಧವು ಆರಂಭವಾಗಿತ್ತು. ಯಾಕೋಬ್ ಅಪ್ಪಚ್ಚನ್ನ ಕೀಲಿ ಕ್ರಾಂತಿಯು ಮನೆಯಲ್ಲಿ ಹೊಸ ಅಧಿಕಾರ ಸಮೀಕರಣವನ್ನು ಸ್ಥಾಪಿಸಿತು. ಆದರೆ ಮಕ್ಕಳ ಮನಸ್ಸಿನಲ್ಲಿ ಅದು ದ್ವೇಷ ಮತ್ತು ಕೋಪವನ್ನು ಉಂಟುಮಾಡಿತು. ರಹಸ್ಯ ಸಂಭಾಷಣೆಗಳು ಹೆಚ್ಚಾದವು. ಯಾಕೋಬ್ ಕೋಣೆಗೆ ಬಂದಾಗ ಫೋನ್ ಸಂಭಾಷಣೆಗಳು ಇದ್ದಕ್ಕಿದ್ದಂತೆ ನಿಂತು ಬಾಗಿಲುಗಳು ಮುಚ್ಚಲ್ಪಟ್ಟವು. ತನಗೆ ವಿರುದ್ಧವಾಗಿ ಏನೋ ಯೋಜನೆ ಇದೆ ಎಂದು ಭಾವಿಸಿದನು. ತಾನು ಉಪಯೋಗಕ್ಕೆ ಬಾರದಿದ್ದಾಗ ತನ್ನನ್ನು ಭಾರವೆಂದೇ ಕಾಣುತ್ತಾರೆ. ಇದು ದುರಂತವಾದರೂ ಸತ್ಯ. ಒಂದು ಬುಧವಾರ ಮಧ್ಯಾಹ್ನ ಯಾಕೋಬ್ ಕಿಟಕಿಯ ಬಳಿಯ ಕುರ್ಚಿಯಲ್ಲಿ ಕುಳಿತಿದ್ದನು. ತನ್ನನ್ನು ಅವಮಾನಿಸಿದ ಕಿರಿಯ ಮಗ ಅವನ ಬಳಿಗೆ ಬಂದನು. ಅವನ ಮುಖದಲ್ಲಿ ಯಾವುದೇ ಧೈರ್ಯವಿರಲಿಲ್ಲ. ಇದು ದುರಂತದ ಮುನ್ಸೂಚನೆಯ ಶಾಂತತೆ ಎಂದು ಯಾಕೋಬ್ಗೆ ತಿಳಿಯಿತು. ಅಪ್ಪ, ಅವನು ನಿಧಾನವಾಗಿ ಕರೆದನು. ಯಾಕೋಬ್ ಅವನನ್ನು ನೋಡಿದನು. ಹೇಳು ಮಗನೇ, ನಾವೆಲ್ಲರೂ ಕೂಡಿ ಮಾತನಾಡಿದೆವು, ಅವನು ಹೇಳಿದನು. ಅವನ ಧ್ವನಿಯಲ್ಲಿ ಒಂದು ರೀತಿಯ ಅನಿಶ್ಚಿತತೆಯಿತ್ತು. ಅಪ್ಪನಿಗೆ ಹೆಚ್ಚಿನ ಕಾಳಜಿ ಇರುವ ಜಾಗಕ್ಕೆ ಹೋಗುವುದು ಒಳ್ಳೆಯದೆಂದು ಭಾವಿಸುತ್ತೇವೆ. ವೃದ್ಧಾಶ್ರಮಕ್ಕೆ. ಮಗನ ಮಾತು ಯಾಕೋಬ್ನ ಹೃದಯಕ್ಕೆ ಕಲ್ಲಿನಂತೆ ತಾಕಿತು. ವೃದ್ಧಾಶ್ರಮ ಈ ಪದವನ್ನು ಅವನು ನಿರೀಕ್ಷಿಸಿದ್ದನಾದರೂ ಅದನ್ನು ನೇರವಾಗಿ ಕೇಳಿದಾಗ ಒಂದು ಕ್ಷಣ ಅವನ ಎದೆ ಒಡೆದಂತಾಯಿತು. ಶಾಂತವಾಗಿ ಅವನನ್ನು ನೋಡಿ ತನ್ನ ಭಾವನಾತ್ಮಕ ನೋವನ್ನು ಮರೆಮಾಚಿಕೊಂಡು ಕೇಳಿದನು, ವೃದ್ಧಾಶ್ರಮಕ್ಕೆ? ನಾವು ಅಪ್ಪನನ್ನು ಇಷ್ಟಪಡದಿರುವುದರಿಂದಲ್ಲ, ಮಗ ತ್ವರಿತವಾಗಿ ಹೇಳಿದನು, ಅಪ್ಪನ ಒಳಿತಿಗಾಗಿ. ಅಲ್ಲಿ ಒಳ್ಳೆಯ ಕಾಳಜಿ ಸಿಗುತ್ತದೆ. ಅಪ್ಪನಿಗೆ ವಯಸ್ಸಾಗಿಲ್ವಾ? ನನಗೆ ವಯಸ್ಸಾಗಿದೆ, ಆದರೆ ನನ್ನ ನೆನಪುಗಳಿಗೆ ವಯಸ್ಸಾಗಿಲ್ಲ. ಈ ಮನೆಯನ್ನು ನಾನು ಹೇಗೆ ಕಟ್ಟಿದೆ ಎಂಬುದು ನನಗೆ ಗೊತ್ತಿದೆ, ಯಾಕೋಬ್ ಹೇಳಿದನು. ಅವನ ಕಣ್ಣುಗಳಿಗೆ ದೃಷ್ಟಿ ಹಾಯಿಸಿದಾಗ ಎಲ್ಲವೂ ತಿಳಿಯಿತು. ತನ್ನನ್ನು ದೂರವಿಡಲು ಮಾತ್ರವಲ್ಲ, ಈ ಮನೆಯನ್ನು ಸ್ವಂತಕ್ಕಾಗಿಯೂ ಯೋಜನೆಯಿತ್ತು. ತಾನು ಭಾರವಾದಾಗ ಈ ಮನೆಯನ್ನು ಸಂಪೂರ್ಣವಾಗಿ ಸ್ವಾಧೀನಪಡಿಸಿಕೊಳ್ಳಬಹುದು. ಆದರೆ ಯಾಕೋಬ್ ಏನೂ ಹೇಳಲಿಲ್ಲ. ನಿಧಾನವಾಗಿ ಎದ್ದು ಅಡಿಗೆ ಮನೆಗೆ ಹೋದನು. ಹೊಸ ಕೀಲಿಗಳನ್ನಿಟ್ಟಿರುವ ಡ್ರಾಯರ್ ತೆರೆದನು. ಅವುಗಳನ್ನು ನೋಡಿ ಮತ್ತೆ ಇಟ್ಟನು. ತನಗೆ ಹೆಚ್ಚು ದೂರ ಹೋಗಲು ಇಲ್ಲ ಎಂದು ಭಾವಿಸಿದನು. ಈ ಮನೆಯನ್ನು ತನ್ನ ರಕ್ತ ಮತ್ತು ಬೆವರಿನಿಂದ ಕಟ್ಟಿದ ಈ ಮನೆಯನ್ನು ಅವರಿಗೆ ಬಿಟ್ಟುಕೊಡಲು ತಯಾರಿರಲಿಲ್ಲ. ಆ ರಾತ್ರಿ ಅವನು ಅವರೊಂದಿಗೆ ಊಟ ಮಾಡಲಿಲ್ಲ. ತನ್ನ ಕೋಣೆಯ ಬಾಗಿಲು ಮುಚ್ಚಿ ಒಳಗೆ ಕುಳಿತನು. ಈ ಮನೆಯ ಪ್ರತಿಯೊಂದು ಇಟ್ಟಿಗೆಯ ಬಗ್ಗೆ, ತನ್ನ ಮಕ್ಕಳ ಜನನದ ಬಗ್ಗೆ ಚಿಂತಿಸಿದನು. ತಾನು ಏನಾದರೂ ತಪ್ಪು ಮಾಡಿದೆಯೇ ಎಂದು ಸ್ವತಃ ಕೇಳಿಕೊಂಡನು. ಇಲ್ಲ, ನನಗೆ ಸಾಧ್ಯವಾದದ್ದೆಲ್ಲವನ್ನೂ ಮಾಡಿದ್ದೇನೆ. ಈ ಮನೆಯಲ್ಲಿ ತನಗೆ ಈಗ ಯಾವುದೇ ಸ್ಥಾನವಿಲ್ಲ ಎಂದು ತಿಳಿದನು. ಆದರೆ ದೊಡ್ಡ ಯುದ್ಧಕ್ಕೆ ತಯಾರಾಗಲು ನಿರ್ಧರಿಸಿದನು. ತನ್ನ ಸ್ವಾಭಿಮಾನವನ್ನು, ತನ್ನ ಮನೆಯನ್ನು ಮರಳಿ ಪಡೆಯಲು.
ಮರುದಿನ ಬೆಳಿಗ್ಗೆ ಯಾಕೋಬ್ ಅಪ್ಪಚ್ಚನ್ ಸಾಮಾನ್ಯಕ್ಕಿಂತ ಮೊದಲೇ ಎದ್ದನು. ತನ್ನ ಹಳೆಯ ಶರ್ಟ್ ಮತ್ತು ಧೋತಿಯನ್ನು ಬದಲಾಯಿಸಿ ಚೆನ್ನಾಗಿ ಇಟ್ಟಿದ್ದ ಹೊಸ ಶರ್ಟ್ ತೊಟ್ಟನು. ಬಿಳಿ ಬಣ್ಣದ ಶರ್ಟ್ ಧರಿಸಿದಾಗ ಹೊಸ ಶಕ್ತಿಯನ್ನು ಅನುಭವಿಸಿದನು. ಗಡ್ಡವನ್ನು ಮತ್ತು ಕೂದಲನ್ನು ಒತ್ಕರಿಸಿಕೊಂಡು ಸಾಮಾನ್ಯವಾಗಿ ನಡಿಗೆಗೆ ಹೊರಟನು. ಸೂರ್ಯ ಇನ್ನೂ ಏರಿಲಿಲ್ಲ. ಪಕ್ಷಿಗಳು ಗಾನವನ್ನು ಆರಂಭಿಸಿರಲಿಲ್ಲ. ಯಾಕೋಬ್ ಇಸ್ಮೋಯಿಲ್ನ ಅಂಗಡಿಗೆ ನೇರವಾಗಿ ನಡೆದನು. ಇಸ್ಮೋಯಿಲ್ ಅಂಗಡಿಯನ್ನು ತೆರೆದಿಟ್ಟಿದ್ದನು. ಯಾಕೋಬ್ನನ್ನು ಕಂಡು ನಕ್ಕನು. ಯಾಕೂಬ್ ಅಪ್ಪಚ್ಚನ್ನಿಂದು ಹೊಸ ಉಡುಗೆಯಲ್ಲಿರುವಿರಿ, ಏನು ವಿಶೇಷ? ಒಂದು ವಿಶೇಷವಿದೆ ಇಸ್ಮೋಯಿಲ್, ಯಾಕೂಬ್ ಹೇಳಿದನು. ನನಗೆ ದೊಡ್ಡ ಬೀಗ ಬೇಕು, ಬೇರೆಯವರಿಗೆ ತೆರೆಯಲಾಗದಂತಹ ಬೀಗ. ಇಸ್ಮೋಯಿಲ್ ಏನೂ ಕೇಳಲಿಲ್ಲ. ತಲೆಯಾಡಿಸಿ ದೊಡ್ಡದಾದ ಭಾರವಾದ ಬೀಗವನ್ನು ಯಾಕೋಬ್ಗೆ ಕೊಟ್ಟನು. ಆ ಬೀಗವು ಯಾಕೋಬ್ನ ಕೈಗೆ ತಾಕಿತಿಲ್ಲದಷ್ಟು ಭಾರವಾಗಿತ್ತು. ಆದರೆ ಅವನ ಮನಸ್ಸಿನ ಭಾರವು ಅದಕ್ಕಿಂತ ದೊಡ್ಡದಾಗಿತ್ತು. ಯಾಕೋಬ್ ಬೀಗವನ್ನು ತೆಗೆದುಕೊಂಡು ಮನೆಗೆ ನಡೆದನು. ಸೂರ್ಯರಶ್ಮಿಗಳು ನದಿಯಲ್ಲಿ ಮರಗಳಲ್ಲಿ ತಾಕಿ ಹೊಳೆಯುತ್ತಿದ್ದವು. ಪಕ್ಷಿಗಳು ಜೋರಾಗಿ ಗಾನವಾಡಲಾರಂಭಿಸಿದವು. ಮನೆಗೆ ತಲುಪಿದಾಗ ಎಲ್ಲರೂ ಎದ್ದಿದ್ದರು. ಅಡಿಗೆ ಮನೆಯಿಂದ ಮಗನ ಹೆಂಡತಿಯ ಧ್ವನಿ ಕೇಳಿಸಿತು. ಯಾಕೋಬ್ ಗೇಟಿನ ಬಳಿಗೆ ನೇರವಾಗಿ ಹೋದನು. ಗೇಟನ್ನು ಗಟ್ಟಿಗೊಳಿಸಿ ಹೊಸ ಬೀಗವನ್ನು ಇಟ್ಟು ಪೂಟಿ ಹಾಕಿದನು. ಆ ಬೀಗವು ಕೈಯಲ್ಲಿ ತೂಗಲಿಲ್ಲ. ಅವನಿಗೆ ವಯಸ್ಸಾಗಿದ್ದರೂ ಆತ್ಮಾಭಿಮಾನವು ಯೌವನದ್ದಾಗಿತ್ತು. ಅಪ್ಪ, ಇದರ ಬಗ್ಗೆ ಯೋಚಿಸಿದಿರಾ? ಕಿರಿಯ ಮಗ ಕೆಳಗಿಳಿದು ಕೇಳಿದನು. ಯಾಕೋಬ್ ಶಾಂತವಾಗಿ ತಲೆಯಾಡಿಸಿದನು. ಹೌದು, ನಾನು ವೃದ್ಧಾಶ್ರಮಕ್ಕೆ ಹೋಗುವುದಿಲ್ಲ ಎಂದು ನಿರ್ಧರಿಸಿದ್ದೇನೆ. ಮಗ ಏನನ್ನೋ ಹೇಳಲು ಯತ್ನಿಸುವ ಮೊದಲೇ ಯಾಕೋಬ್ ಕೈಯೆತ್ತಿ ಹೇಳಿದನು, ನಾನು ಇನ್ನೊಂದು ಕಾರ್ಯವನ್ನು ನಿರ್ಧರಿಸಿದ್ದೇನೆ. ಇಂದಿನಿಂದ ಈ ಮನೆಯನ್ನು ಈ ಬೀಗದಿಂದಲೇ ಮುಚ್ಚಲಾಗುವುದು. ತಂದೆಯನ್ನು ಕಸದಂತೆ ತಿರಸ್ಕರಿಸಬಹುದೆಂದು ಭಾವಿಸುವವರು ಈ ಬಾಗಿಲನ್ನು ದಾಟಿ ಹೊರಗೆ ಹೋಗಬಹುದು. ಅವರಿಗೆ ಈ ಮನೆಯಲ್ಲಿ ಸ್ಥಾನವಿಲ್ಲ. ಹಿಂದಿನ ಶಬ್ದಗಳಿರುವ ಮನೆಯಲ್ಲಿ ಈಗ ಮೌನ. ಅದು ಬಿರುಗಾಳಿಗೆ ಮುಂಚಿನ ಶಾಂತತೆಯಂತಿತ್ತು. ಮಕ್ಕಳ ಮುಖದಲ್ಲಿ ಆಶ್ಚರ್ಯ ಮತ್ತು ಭಯ ಸ್ಪಷ್ಟವಾಗಿತ್ತು. ಯಾಕೋಬ್ ಬೀಗದ ಕೀಲಿಯನ್ನು ಜೇಬಿಗಿಟ್ಟು ತನ್ನ ಕುರ್ಚಿಗೆ ಮರಳಿದನು. ಕಿಟಕಿಯಿಂದ ಹೊರಗೆ ನೋಡಿದನು. ಈಗ ಬೀಗವು ಗೇಟಿನಲ್ಲಿದೆ. ಮನೆಯೊಳಗಿರುವವರು ಹೊರಗೆ ಹೋಗಬೇಕಾದರೆ ಅವನಿಂದ ಅನುಮತಿ ಕೇಳಬೇಕು. ಇದು ಅವರಿಗೆ ದೊಡ್ಡ ಆಘಾತವಾಗಿತ್ತು. ಭಯಗುಂಗಿದ್ದರು. ಯಾಕೋಬ್ ಅಪ್ಪಚ್ಚನ್ ಮೊದಲ ಬಾರಿಗೆ ಅವರ ಜೀವನದಲ್ಲಿ ನಿಯಂತ್ರಣವನ್ನು ಜಾರಿಗೊಳಿಸಿದನು. ಅವರಿಗೆ ಯಾತೊಂದು ಸಂಶಯವಿಲ್ಲದೆ ತಿಳಿಯಿತು, ಯಾಕೋಬ್ ಅಪ್ಪಚ್ಚನ್ ಈಗ ಅವರ ನಾಯಕ. ವಿಷಯಗಳು ಹೀಗಿವೆ, ಯಾಕೋಬ್ ಹೇಳಿದನು, ಕಾರ್ಯದಿಂದ, ಮಾತುಗಳಿಂದಲ್ಲ.
ಯಾಕೋಬ್ ಅಪ್ಪಚ್ಚನವರ ಮುಖದ ಭಯವನ್ನು ಕಂಡು ನಕ್ಕನು. ಇದು ಸೇಡಿಗಾಗಿರಲಿಲ್ಲ, ತನ್ನ ಸ್ವಾಭಿಮಾನವನ್ನು ಮರಳಿ ಪಡೆಯಲು. ಈ ಮನೆಯ ಅಧಿಕಾರವೂ ಈಗ ಅವನ ಕೈಯಲ್ಲಿತ್ತು. ಯಾಕೋಬ್ ಅಪ್ಪಚ್ಚನ್ನ ಅನಿರೀಕ್ಷಿತ ಕ್ರಮವು ಕುಟುಂಬದಲ್ಲಿ ಒಂದು ದೊಡ್ಡ ಒತ್ತಡವನ್ನು ಸೃಷ್ಟಿಸಿತು. ಗೇಟಿನ ದೊಡ್ಡ ಬೀಗವು ಯಾಕೋಬ್ನನ್ನು ಭಯಪಡಿಸುವ ಒಂದು ಜ್ಞಾಪಕವಾಯಿತು. ಹೊರಗೆ ಹೋಗಲು ಅವನ ಅನುಮತಿ ಬೇಕಿತ್ತು. ಇದು ದೊಡ್ಡ ಆಘಾತವಾಗಿತ್ತು. ದಿನಗಳು ಕಳೆದವು, ಮೌನವು ಮುಂದುವರೆಯಿತು. ಆದರೆ ಆ ಮೌನವನ್ನು ಯಾಕೋಬ್ ನಿರೀಕ್ಷಿಸಿದ್ದನು. ಅವರು ಯಾಕೋಬ್ನನ್ನು ಅವಗಣಿಸಲು ಮತ್ತು ರಹಸ್ಯವಾಗಿ ಮಾತನಾಡಲು ಆರಂಭಿಸಿದರು. ತನಗೆ ವಿರುದ್ಧವಾಗಿ ಒಂದು ಮಾರ್ಗವನ್ನು ಕಂಡುಕೊಳ್ಳಬೇಕೆಂದು ಭಾವಿಸಿದ್ದರು. ಯಾಕೋಬ್ ಕೋಣೆಗೆ ಬಂದಾಗ ಫೋನ್ ಸಂಭಾಷಣೆಗಳು ನಿಂತು ಬಾಗಿಲುಗಳು ಮುಚ್ಚಲ್ಪಟ್ಟವು. ತನ್ನ ಸ್ಥಳವನ್ನು ಸ್ವಾಧೀನಪಡಿಸಿಕೊಳ್ಳಲು ಒಂದು ಮಾರ್ಗವನ್ನು ಹುಡುಕುತ್ತಿದ್ದರು. ಒಂದು ದಿನ ಸಂಜೆ ಯಾಕೋಬ್ ಕಿಟಕಿಯ ಬಳಿಯಲ್ಲಿ ಕುಳಿತಿದ್ದನು. ತನ್ನ ಹಳೆಯ ಗನ್ನನ್ನು ಸ್ವಚ್ಛಗೊಳಿಸುತ್ತಿದ್ದನು. ವರ್ಷಗಟ್ಟಲೆ ಬೇಟೆಗೆ ಉಪಯೋಗಿಸಿದ್ದ ಆ ಗನ್. ಮಗನನ್ನು ಕಂಡಾಗ ಯಾಕೋಬ್ನ ಹೃದಯ ಒಮ್ಮೆ ನಡುಗಿತು. ಅಪ್ಪ, ಮಗ ನಿಧಾನವಾಗಿ ಕರೆದನು. ಯಾಕೋಬ್ ಗನ್ನನ್ನು ಸ್ವಚ್ಛಗೊಳಿಸಿ ಅಲಮಾರಿಯಲ್ಲಿ ಇಟ್ಟು ಕೇಳಿದನು, ಈಗ ಹೀಗೆಲ್ಲ ಮಾತನಾಡಲು ಕಾರಣವೇನು? ನಾವು ಪರಸ್ಪರ ಮಾತನಾಡಿದೆವು, ಮಗ ಹೇಳಿದನು. ಅವನ ಮಾತುಗಳು ಸತ್ಯವೆನಿಸಿದವು. ನಾವು ಅಪ್ಪನಿಗೆ ಮಾಡಿದ್ದು ತಪ್ಪು. ನಾವು ನಿಮ್ಮನ್ನು ಕಡೆಗಣಿಸಿದೆವು. ಯಾಕೋಬ್ ಅವನನ್ನು ನೋಡಿದನು. ಕ್ಷಮಾಪಣೆಯ ಭಾವ ಕಾಣುತ್ತಿತ್ತು, ಆದರೆ ಅದು ಆತ್ಮಾರ್ಥವೋ ಎಂದು ಖಚಿತವಿರಲಿಲ್ಲ. ನೀನದನ್ನು ಅರಿತಿರುವುದರಿಂದ ಸಂತೋಷವಾಗಿದೆ. ಆದರೆ ನಿಯಮಗಳು ನಿಯಮಗಳೇ, ಅವು ಬದಲಾಗುವುದಿಲ್ಲ. ಅವನು ತಲೆಯಾಡಿಸಿ ಹಿಂದಿರುಗಿದನು. ಯಾಕೋಬ್ ಮತ್ತೆ ಒಂಟಿಯಾಗಿ ಕುಳಿತನು. ತಾನು ಭಾರವೆಂದೇ ಕಾಣುತ್ತೇನೆ, ಇದು ದುರಂತವಾದರೂ ಸತ್ಯ. ಅವರ ಮುಂದಿನ ಕ್ರಮವೇನಿರಬಹುದೆಂದು ಚಿಂತಿಸಿದನು. ಯಾಕೋಬ್ ಇದನ್ನು ಕಾನೂನುಬದ್ಧವಾಗಿ ದಾಖಲಿಸಲು ನಿರ್ಧರಿಸಿದನು. ತನ್ನ ವಕೀಲನಿಗೆ ಕರೆ ಮಾಡಿ ಎಲ್ಲವನ್ನೂ ಔಪಚಾರಿಕವಾಗಿ ದಾಖಲಿಸಿದನು. ಈ ಮನೆ ನನ್ನದೇ, ಇದನ್ನು ಮಾರಾಟ ಮಾಡಲು ಅಥವಾ ಬದಲಾಯಿಸಲು ಯಾರಿಗೂ ಅನುಮತಿಯಿಲ್ಲ. ನನ್ನನ್ನು ಹೊರಗೆ ಕಳುಹಿಸಲು ಯತ್ನಿಸುವುದು ಕಾನೂನು ವಿರುದ್ಧ. ಮಕ್ಕಳು ಇದನ್ನು ಒಡದಾರಿಯಿಂದ ಕೇಳಿದರು. ಅವರಿಗೆ ಏನೂ ಮಾಡಲಾಗದಿರುವುದು ತಿಳಿಯಿತು. ಆ ಕ್ಷಣದಿಂದ ಯಾಕೋಬ್ಗೆ ಶಾಂತಿ ಸಿಕ್ಕಿತು. ಆದರೆ ಯಾರಿಗೂ ಪೂರ್ಣವಾಗಿ ಆರಾಮವಿರಲಿಲ್ಲ ಎಂದು ಯಾಕೋಬ್ಗೆ ತಿಳಿಯಿತು. ದಿನಗಳು ಕಳೆದವು, ಮೌನವು ಮುಂದುವರಿಯಿತು. ಆದರೆ ಆ ಮೌನವನ್ನು ಅವನು ನಿರೀಕ್ಷಿಸಿದ್ದನು. ಮಕ್ಕಳು ತನ್ನ ಹಿಂದೆ ಫೋನ್ನಲ್ಲಿ ಮಾತನಾಡುವುದನ್ನು ಗಮನಿಸಿದನು. ತನ್ನ ಸ್ಥಳವನ್ನು ಸ್ವಾಧೀನಪಡಿಸಿಕೊಳ್ಳಲು ಒಂದು ಮಾರ್ಗವನ್ನು ಹುಡುಕುತ್ತಿದ್ದರು. ಅವನು ಎದ್ದು ತನ್ನ ಕೀಲಿಯನ್ನು ಮತ್ತು ಬೀಗವನ್ನು ತೆಗೆದುಕೊಂಡು ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಹೋದನು.
ತನ್ನ ಕಥೆಯನ್ನು ಹೇಳಿದನು. ಅಧಿಕಾರಿಯು ಹೊಸ ದಾಖಲೆಯನ್ನು ಬರೆದನು. ತನ್ನ ಮನೆ ತನ್ನ ಹೆಸರಿನಲ್ಲಿದೆ ಮತ್ತು ಯಾರಿಗೂ ಇದನ್ನು ಮುಟ್ಟಲಾಗದು ಎಂದು ದಾಖಲಿಸಿದನು. ಯಾಕೋಬ್ ಅಪ್ಪಚ್ಚನ್ ತನ್ನ ಘನತೆಯನ್ನು ಮರಳಿ ಪಡೆದು ಸಂತೋಷಪಟ್ಟನು. ಈ ಮನೆಯ ಅಧಿಕಾರಿಯಾದನು. ಇದು ಸೇಡಿಗಾಗಿರಲಿಲ್ಲ, ತನ್ನ ಸ್ವಾಭಿಮಾನಕ್ಕಾಗಿತ್ತು. ಯಾಕೋಬ್ ಅಪ್ಪಚ್ಚನ್ ತನ್ನ ಮನೆಯ ಮೇಲಿನ ಅಧಿಕಾರವನ್ನು ಕಾನೂನುಬದ್ಧವಾಗಿ ಖಚಿತಪಡಿಸಿಕೊಂಡ ನಂತರ ಮನಸ್ಸಿನಲ್ಲಿ ಒಂದು ಆರಾಮ ಭಾವನೆ ಕಾಣಿತು. ತನ್ನ ಮಕ್ಕಳಿಗೆ ಇನ್ನು ತನಗೆ ವಿರುದ್ಧವಾಗಿ ಏನೂ ಮಾಡಲಾಗದು ಎಂದು ಅವನಿಗೆ ತಿಳಿಯಿತು. ಮನೆಯ ವಾತಾವರಣವು ಒಂದು ರೀತಿಯ ಮೌನದಲ್ಲಿ ಮುಳುಗಿತು. ಯಾರೂ ಯಾಕೋಬ್ನೊಂದಿಗೆ ನೇರವಾಗಿ ವಾದಿಸಲು ಧೈರ್ಯಗೊಂಗಲಿಲ್ಲ. ಬದಲಿಗೆ ಅವನನ್ನು ಸಂಪೂರ್ಣವಾಗಿ ಅವಗಣಿಸಲು ಆರಂಭಿಸಿದರು. ಫೋನ್ನಲ್ಲಿ ಮಾತನಾಡುವಾಗ ಧ್ವನಿಯನ್ನು ಕಡಿಮೆ ಮಾಡುವುದು, ಯಾಕೋಬ್ ಬಂದಾಗ ಬಾಗಿಲು ಮುಚ್ಚುವುದು ರೂಢಿಯಾಯಿತು. ಒಂದು ದಿನ ಮಧ್ಯಾಹ್ನ ಯಾಕೋಬ್ ತನ್ನ ಕುರ್ಚಿಯಲ್ಲಿ ಕುಳಿತು ಹೊರಗೆ ನೋಡುತ್ತಿದ್ದನು. ಅವನ 7 ವರ್ಷದ ಮೊಮ್ಮಗ ಕುಟ್ಟನ್ ಬಂದನು. ಇತರರಿಂದ ಭಿನ್ನವಾಗಿ ಅವನು ಯಾಕೋಬ್ನೊಂದಿಗೆ ಮುಕ್ತವಾಗಿ ಮಾತನಾಡುತ್ತಿದ್ದನು. ಅಪ್ಪಚ್ಚನ್, ಅವನು ಕರೆದನು. ಏನು ಮಗನೇ? ಯಾಕೋಬ್ ಅವನ ತಲೆಯನ್ನು ತಡವಿದನು. ಕುಟ್ಟನ್ ಯಾಕೋಬ್ನ ಕಣ್ಣುಗಳಿಗೆ ದೃಷ್ಟಿ ಹಾಯಿಸಿದನು. ಅಪ್ಪಚ್ಚನ್, ನೀವು ಒಂಟಿಯಾಗಿಯೇ ಜೀವಿಸಬೇಕೇ? ಆ ಪ್ರಶ್ನೆ ಯಾಕೋಬ್ನ ಹೃದಯಕ್ಕೆ ನೋವುಂಟು ಮಾಡಿತು. ಆತ್ಮಾರ್ಥವಾದ ಪ್ರಶ್ನೆ ಅವನನ್ನು ತನ್ನ ಹತ್ತಿರಕ್ಕೆ ಎಳೆದುಕೊಂಡನು. ನೀನೇನು ಕಾಣುತ್ತಿರುವೆ? ಎಲ್ಲರೂ ಅಪ್ಪಚ್ಚನ್ನೊಂದಿಗೆ ಮಾತನಾಡದಿರುವುದನ್ನು ನಾನು ಕಾಣುತ್ತಿದ್ದೇನೆ, ಕುಟ್ಟನ್ ಹೇಳಿದನು. ಯಾಕೋಬ್ ನಕ್ಕನು. ಕೆಲವೊಮ್ಮೆ ನಾವು ಒಬ್ಬರೊಡನೆ ಜೀವಿಸುತ್ತೇವೆ, ಆದರೆ ಒಂಟಿಯಾಗಿರುತ್ತೇವೆ. ಯಾರಾದರೂ ನಮ್ಮನ್ನು ಗೌರವಿಸುವುದು ಮುಖ್ಯ. ಇದನ್ನು ಯಾವಾಗಲೂ ನೆನಪಿಡು. ಕುಟ್ಟನ್ಗೆ ಇದು ಸಂಪೂರ್ಣವಾಗಿ ಅರ್ಥವಾಗದಿದ್ದರೂ ತಲೆಯಾಡಿಸಿದನು. ಆ ರಾತ್ರಿ ಯಾಕೋಬ್ ಮಲಗಿದ್ದಾಗ ಬಾಗಿಲಿಗೆ ಬಲವಾಗಿ ಬಡಿಯುವ ಶಬ್ದ ಕೇಳಿತು. ನೆಟ್ಟನೆ ಎದ್ದು ತನ್ನ ಕೋಲನ್ನು ತೆಗೆದುಕೊಂಡು ಹೊರಗೆ ಬಂದನು. ಹೊರಗೆ ಇಬ್ಬರು ಮಕ್ಕಳು ನಿಂತಿದ್ದರು. ಅವರ ಮುಖದಲ್ಲಿ ಕೋಪ ಮತ್ತು ನಿರಾಸೆ ತುಂಬಿತ್ತು. ನೀವು ಏನು ಮಾಡುತ್ತಿದ್ದೀರಿ? ಯಾಕೋಬ್ ಕೇಳಿದನು. ಅವರು ಯಾಕೋಬ್ನನ್ನು ಕಂಡು ಗಾಬರಿಯಾದರು. ಅಪ್ಪ, ಇದು ಎಲ್ಲರ ಮನೆ ಎಂದು ಕೂಗಿದರು. ಇದು ನನ್ನ ಮನೆ, ಯಾಕೋಬ್ ಹೇಳಿದನು. ನಾಳೆ ನಿಮಗೆ ಒಂದು ಆಶ್ಚರ್ಯವಿದೆ, ಅದು ನಿಮಗೆ ಇಷ್ಟವಾಗುವುದಿಲ್ಲ. ಯಾಕೋಬ್ ಬಾಗಿಲು ಮುಚ್ಚಿ ಒಳಗೆ ಹೋದನು. ತನ್ನ ಜೀವನದ ದೊಡ್ಡ ಸವಾಲು ಬರಲಿದೆ ಎಂದು ತಿಳಿಯಿತು. ಈ ಮನೆಯನ್ನು ಯಾರಿಗೂ ಬಿಟ್ಟುಕೊಡದಿರುವುದೆಂದು ದೃಢವಾಗಿರುವೆನೆಂದನು. ತನ್ನ ಸ್ವಾಭಿಮಾನವನ್ನು ಮರಳಿ ಪಡೆಯಬೇಕಿತ್ತು. ಯುದ್ಧವೂ ಆರಂಭವಾಗಿತ್ತು. ಮರುದಿನ ಬೆಳಿಗ್ಗೆ ಯಾಕೋಬ್ ಸಾಮಾನ್ಯಕ್ಕಿಂತ ಮೊದಲೇ ಎದ್ದನು. ತನ್ನ ಕುರ್ಚಿಯಲ್ಲಿ ಕುಳಿತು ಕಿಟಕಿಯಿಂದ ಹೊರಗೆ ನೋಡಿದನು. ಒಂದು ಲಿಂಬೂ ರಸ ಕುಡಿದು ತನ್ನ ಕೋಲನ್ನು ತೆಗೆದುಕೊಂಡು ಟೋಪಿಯನ್ನು ಧರಿಸಿ ಹೊರಗೆ ನಡೆದನು. ಮಕ್ಕಳು ಮಲಗಿದ್ದರಿಂದ ಯಾರೂ ಅವನನ್ನು ಕಾಣಲಿಲ್ಲ. ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ನೇರವಾಗಿ ಹೋದನು. ಅಲ್ಲಿ ಅವನ ವಕೀಲ ಕಾತರಿಸುತ್ತಿದ್ದನು. ಯಾಕೋಬ್ನ ಮುಖದ ದೃಢತೆಯನ್ನು ಕಂಡನು. ಹೆಚ್ಚಿನ ಪ್ರಶ್ನೆಗಳನ್ನು ಕೇಳಲು ಧೈರ್ಯವಿರಲಿಲ್ಲ.
ಯಾಕೋಬ್ ತನ್ನ ಕಥೆಯನ್ನು ಹೇಳಿದನು. ತನ್ನ ಜೀವನದ ಒಂದು ಅಧ್ಯಾಯವನ್ನು ಕೊನೆಗೊಳಿಸಲು ತಯಾರಿರುವೆನೆಂದನು. ನಾನು ಈ ಮನೆಯನ್ನು ಮಾರಾಟ ಮಾಡಲು ನಿರ್ಧರಿಸಿದ್ದೇನೆ, ಯಾಕೋಬ್ ಹೇಳಿದನು. ನನ್ನ ಮಕ್ಕಳಿಗೆ ಅಲ್ಲ, ವಿಶ್ವಾಸವಿರುವವರಿಗೆ. ವಕೀಲ ಯಾಕೋಬ್ನ ನಿರ್ಧಾರವನ್ನು ಕೇಳಿ ಗಾಬರಿಯಾದನು. ಅಪ್ಪಚ್ಚನ್, ನೀವು ಗಂಭೀರವಾಗಿಯೇ ಹೇಳುತ್ತಿದ್ದೀರಾ? ಹೌದು ಮಗನೇ, ನನ್ನ ನಿರ್ಧಾರದಲ್ಲಿ ಬದಲಾವಣೆಯಿಲ್ಲ. ಯಾಕೋಬ್ ಮನೆ ಮಾರಾಟದ ಒಪ್ಪಂದಕ್ಕೆ ಸಹಿ ಹಾಕಿದನು. ಅದು ಮಕ್ಕಳಿಗಾಗಿರಲಿಲ್ಲ. ಎಲ್ಲವನ್ನೂ ಸಹಿ ಮಾಡಿದನ.